ಚಿತ್ರದುರ್ಗದ renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿ ಪವಿತ್ರ ಗೌಡ ಮನೆಯಲ್ಲಿ ಮಹಜರು ನಡೆಸಲಾಗಿದೆ. ಅನ್ನಪೂರ್ಣೇಶ್ವರಿ ಠಾಣೆಯಿಂದ ಕರೆತಂದ ಪೊಲೀಸರು ಚಿತ್ರದುರ್ಗದ renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿ ಪವಿತ್ರ ಗೌಡ ಮನೆಯಲ್ಲಿ ಮಹಜರು ಮಾಡಲಾಗಿದೆ. ಅನ್ನಪೂರ್ಣೇಶ್ವರಿ ಠಾಣೆಯಿಂದ ಕರೆತಂದ ಪೊಲೀಸರು ಪವಿತ್ರ ಗೌಡ ಜೊತೆ ಪವನ್ ಕೂಡ ಕರೆತಂದಿದ್ರು ಪೊಲೀಸರು. ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ ಮೂರು ಆಗಿರುವ ಪವನ್, ಎ ತ್ರೀ ಆರೋಪಿ ಪವನ್, ಪವಿತ್ರ ಗೌಡ ಮನೆಯಲ್ಲಿ ಕೆಲಸಕ್ಕೆ ಇದ್ದ ಪವನ್ ಅಶ್ಲೀಲ ಮೆಸೇಜ್ ಬಗ್ಗೆ ದರ್ಶನ್ಗೆ ಹೇಳಿದ್ದ ಪವನ್, ಪವನ್ಗೆ renuka swamy ಕಳಿಸಿದ್ದ ಮೆಸೇಜ್ ಬಗ್ಗೆ ಹೇಳಿದ್ದ ಪವಿತ್ರ, ದರ್ಶನ್ಗೆ ಈ ಬಗ್ಗೆ ಹೇಳದಂತೆ ಪವಿತ್ರ ಗೌಡ ಸೂಚಿಸಿದ್ರಂತೆ. ರೋಚಕ ಮಾಹಿತಿಗಳು ಹೊರಬೀಳ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಚಿತ್ರದುರ್ಗದ renuka swamy ಕೊಲೆ ಪ್ರಕರಣ ಏನಾಯ್ತು ಜೂನ್ ಹನ್ನೊಂದು, ಅವಾಗಿನಿಂದ ಈಗ ನೋಡ್ತಾ ಇರುವಂತಹ ಬೆಳವಣಿಗೆಗಳು, darshan ಮನೆ ಮಹಜರು, ಪಟ್ಟಣಗೆರೆ ಶೆಡ್ ಮಹಜರು, ಈಗ ಪವಿತ್ರ ಗೌಡ ಮನೆ ಮಹಜರು. ಪವಿತ್ರ ಗೌಡ ಅವರ ಮನೆ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ. ಪವನ್ ಎಂಬಾತ ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಎ ತ್ರೀ ಆರೋಪಿ. ಇನ್ನು ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ರು renuka swamy ಅಂತ ಹೇಳಿ ಪವಿತ್ರ ಗೌಡ ಪವನ್ಗೆ ಹೇಳಿದ್ರಂತೆ. ಈ ವಿಚಾರ ಹೇಳಿ ಪವನ್ಗೆ ಇನ್ನೊಂದು ಹೇಳಿದ್ರು, ದರ್ಶನ್ಗೆ ಹೇಳ್ಬೇಡಿ ಯಾವುದೇ ಕಾರಣಕ್ಕೂ ಅಂತ. ಆದ್ರೆ ಪವನ್ ಮೆಸೇಜ್ ಬಗ್ಗೆ ಹೇಳಬಿಟ್ರು, ದರ್ಶನ್ಗೆ ಈ ಬಗ್ಗೆ ಹೇಳದಂತೆ ಸೂಚಿಸಿದ್ರು ಪವಿತ್ರ ಗೌಡ. ಅಶ್ಲೀಲ ಮೆಸೇಜ್ ಬಗ್ಗೆ ದರ್ಶನ್ಗೆ ಪವನ್ ಹೇಳಿದ್ರು ಅಂತ ಕೇಳಿ ಬರ್ತಾ ಇದೆ. ಕೊಲೆ ಆರೋಪಿ ಪವಿತ್ರ ಗೌಡ ಮನೆಯಲ್ಲಿ ಮಹಜರು ಮಾಡಲಾಗಿದೆ. ಅನ್ನಪೂರ್ಣೇಶ್ವರಿ ಠಾಣೆಯಿಂದ ಪೊಲೀಸರು ಕರೆತಂದು ಪವಿತ್ರ ಗೌಡ ಜೊತೆ ಪವನ್ ಕೂಡ ಕರೆತಂದಿದ್ರು ಪೊಲೀಸರು. ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ ಮೂರು ಆಗಿರುವ ಪವನ್, ಪವಿತ್ರ ಗೌಡ ಮನೆಯಲ್ಲಿ ಕೆಲಸಕ್ಕೆ ಇದ್ರು ಪವನ್. ಅಶ್ಲೀಲ ಮೆಸೇಜ್ ಬಗ್ಗೆ ದರ್ಶನ್ಗೆ ಪವನ್ ಹೇಳಿದ್ರು.
ಪವನ್ಗೆ renuka swamy ಕಳಿಸಿದ್ದ ಮೆಸೇಜ್ ಬಗ್ಗೆ ಪವಿತ್ರ ಹೇಳಿದ್ರು. ದರ್ಶನ್ಗೆ ಈ ಬಗ್ಗೆ ಹೇಳದಂತೆ ಕೂಡ ಸೂಚಿಸಿದ್ರು. ಆದ್ರೆ ಪಾಪ ಹೇಳ್ಬಿಟ್ಟಿದ್ದಾರೆ, ಈ ತರ ಮೆಸೇಜ್ ಮಾಡ್ತಾ ಇದ್ದಾರೆ ಯಾರೋ ಪವಿತ್ರ ಗೌಡಗೆ ಅನ್ನೋ ಮಾಹಿತಿಯನ್ನ ದರ್ಶನ್ಗೆ ಕೊಡಬೇಡಿ ಅಂತ ಹೇಳಿದ್ರು ಕೂಡ ಪವನ್ ಹೇಳಿದ್ರು. renuka swamy ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಹಲವಾರು ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ. ಸುಮಾರು ಹದಿಮೂರರಿಂದ ಹತ್ತೊಂಬತ್ತು ಆರೋಪಿಗಳು ಇದರಲ್ಲಿ ಇನ್ವಾಲ್ವ್ಡ್ ಇದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಆದ್ರೆ ಹದಿಮೂರು ಆರೋಪಿಗಳನ್ನ ಬಂಧಿಸಲಾಗಿದೆ. ಎ ಒನ್ ಆರೋಪಿ Pavitra Gowda, A two Darshan ಆಗಿದ್ದಾರೆ. ಸೊ ರೈಟ್ now already ನಟ darshan ಮನೆ ಮಹಜರು ಆಗಿದೆ. ಅಲ್ಲಿ ಅವರ ಬಟ್ಟೆ, ಶೂ ವಶಕ್ಕೆ ಪಡೆದಿದ್ದಾರೆ. ಸದ್ಯ ಪವಿತ್ರ ಗೌಡ ಮನೆ ಮಹಜರು ನಡೆದಿದೆ. ಕೊಲೆ ಆರೋಪಿ ಪವಿತ್ರ ಗೌಡ ಮನೆಯಲ್ಲಿ ಮಹಜರು ಮಾಡಲಾಗಿದೆ. ಅನ್ನಪೂರ್ಣೇಶ್ವರಿ ಠಾಣೆಯಿಂದ ಪೊಲೀಸರು ಕರೆತಂದಿದ್ರು. ಪವಿತ್ರ ಗೌಡ ಜೊತೆ ಪವನ್ ಕೂಡ ಪೊಲೀಸರ ಜೊತೆ ಕರೆತರಲಾಗಿತ್ತು. ಪವನ್ ಯಾರು? ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ ತ್ರೀ ಈ ಪವನ್. ಪವಿತ್ರ ಗೌಡ ಮನೆಯಲ್ಲಿ ಏನ್ ಮಾಡ್ತಾ ಇದ್ರು? ಅವರ ಮನೆಯಲ್ಲೇ ಕೆಲ್ಸಕ್ಕಿದ್ರು. ಅಶ್ಲೀಲ ಮೆಸೇಜ್ ಬಗ್ಗೆ ದರ್ಶನ್ಗೆ ಹೇಳಿದ್ರು ಪವನ್. ಇನ್ನು renuka swamy ಕಳಿಸಿರುವಂತಹ ಅಶ್ಲೀಲ ಮೆಸೇಜ್ ಬಗ್ಗೆ ಪವಿತ್ರ ಗೌಡ ಎ ತ್ರೀ ಆರೋಪಿಯಾಗಿರುವಂತಹ ಪವನ್ಗೆ ಆಲ್ರೆಡಿ ಹೇಳಿದ್ರು, ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ ಕಳಿಸ್ತಿದ್ದಾರೆ ಅಂತ ಹೇಳಿ. ಆದ್ರೆ ಈ ವಿಚಾರ ದರ್ಶನ್ಗೆ ಹೇಳೋದು ಬೇಡ ಅಂತ ಕೂಡ ಹೇಳಿದ್ರಂತೆ ಮಾಹಿತಿಗಳ ಪ್ರಕಾರ. ಆದ್ರೆ ಪವನ್ ದರ್ಶನ್ಗೆ ಹೇಳ್ಬಿಟ್ಟಿದ್ದಾರೆ. ದರ್ಶನ್ಗೆ ಈ ಬಗ್ಗೆ ಹೇಳದಂತೆ ಸೂಚಿಸಿದ ಪವಿತ್ರ ಗೌಡ ಆದ್ರೂ ಕೂಡ ಆ ಮಾಹಿತಿಯನ್ನ ದರ್ಶನ್ಗೆ ಕೊಟ್ಟಿದ್ದಾರೆ ಪವನ್. ಇವತ್ತು ಪವಿತ್ರ ಗೌಡ ಮನೆ ಮಹಜರು ನಡೆದಿದೆ. ಪವಿತ್ರ ಗೌಡ ಜೊತೆ ಪವನ್ ಕೂಡ ಪೊಲೀಸರು ಕರೆತಂದಿದ್ರು. ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ ಮೂರು ಆಗಿರುವ ಪವನ್.
ಇನ್ನು ಪವಿತ್ರ ಗೌಡ ಮನೆಯಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ವಿವೇಕ್ ಜಾಯ್ನ್ ಆಗಿದ್ದಾರೆ. ಎಸ್ ವಿವೇಕ್, ಏನ್ ಅಪ್ಡೇಟ್ಸ್ ಇದೆ? ಆಲ್ರೆಡಿ ಮಹಜರು ಮಾಡಿದ್ದಾರೆ, ಪವನ್ ಪವನ್ಗೆ ಸೂಚಿಸಬಾರ್ದು ಅಂತ ಹೇಳಿದ್ರು ಕೂಡ ಅವರು ಹೇಳಿದ್ರಂತೆ, ಪವನ್ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ರಂತೆ. ಏನ್ ಅಪ್ಡೇಟ್ಸ್ ಇದೆ ವಿವೇಕ್, ನೆಕ್ಸ್ಟ್ ಬೆಳವಣಿಗೆಗಳ ಬಗ್ಗೆ ಹೇಳುತ್ತಾದ್ರೆ?
renuka swamy ಕೊಲೆ ಪ್ರಕರಣದಲ್ಲಿ ಈ ಪ್ರಕರಣ ಒಂದು ರೀತಿಯಾಗಿ ದಿನಕ್ಕೊಂದು ಟ್ವಿಸ್ಟ್ ಅನ್ನು ಕೂಡ ಪಡೆದುಕೊಳ್ತಾ ಇದೆ. ನಿನ್ನೆ ಅಷ್ಟೇ darshan ಮತ್ತು ಗ್ಯಾಂಗ್ ಹದಿಮೂರು ಜನ ಏನಿದ್ದಾರೆ ಇವರಿಗೂ ಕೂಡ ಐದು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಮತ್ತೊಮ್ಮೆ ಕೊಡಲಾಗುತ್ತೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಬೇರೆ ಬೇರೆ ರೀತಿಯಾದ ಈ ಪ್ರಕರಣದಲ್ಲಿ ಯಾವ್ಯಾವ ರೀತಿಯಾದ ದಾಖಲೆಗಳನ್ನು ಪಡಿಬಹುದು, ಪೊಲೀಸರು ಆ ದಾಖಲೆಗಳನ್ನು ಪಡೆಯಲು ಸಾಕಷ್ಟು ಪ್ರಯತ್ನ ಕೂಡ ನಡೆಸ್ತಿದ್ದಾರೆ. ಮತ್ತೆ ನೋಡ್ದಂಗೆ ನಿನ್ನೆ ಅಷ್ಟೇ ಕೂಡ ಸ್ಥಳ ಮಾಜರ್ ಕೂಡ ನಡೆಸಿದ್ರು ಈ ನಿಟ್ಟಿನಲ್ಲಿ. ಮತ್ತೆ ಇವತ್ತು ಬೆಳಗ್ಗೆ ಕೂಡ ಶೆಡ್ಡಿಗೆ ಹೋಗಿ, ಪಟ್ಟಣಗೆರೆ ಶೆಡ್ಡಿಗೆ ಹೋಗಿ ಅಲ್ಲೂ ಕೂಡ ಸ್ಥಳ ಮಾಜರ್ ನಡೆಸಿದ್ರು. ಮತ್ತೆ ಈಗ ಎ ಒನ್ ಆರೋಪಿ ಆದಂಥ ಪವಿತ್ರ ಗೌಡ ಹಾಗೂ ಎ ತ್ರೀ ಆರೋಪಿ ಆದಂಥ ಪವನ್ ಪವನ್ ಅವರು ಏನು ಪವಿತ್ರ ಗೌಡ ಅವರ ನಿವಾಸದಲ್ಲೇ ಕೆಲಸ ಕೂಡ ಮಾಡ್ತಿದ್ರು. ಈ ಇಬ್ಬರನ್ನು ಕೂಡ ಪೊಲೀಸ್ ತಂಡ ಮತ್ತು ಫಾರೆನ್ಸಿಕ್ನ ತಂಡ ಇವರಿಬ್ರು ಸಹ ಸೇರಿ ಇವತ್ತು ಪವಿತ್ರ ಗೌಡ ಅವರ ನಿವಾಸ ಕೂಡ ಬಂದಿದ್ದಾರೆ. ಇಲ್ಲಿ ಕೂಡ ಸ್ಥಳ ಮಾಜರನ್ನು ನೋಡಿಸ್ತಿದ್ದಾರೆ ನಡೆಸ್ತಿದ್ದಾರೆ. ಇಲ್ಲಿ ನೀವು ದೃಶ್ಯಗಳನ್ನು ಕೂಡ ನೋಡ್ಬೋದು ಅಕ್ಷತಾ. ಇಲ್ಲಿ ಒಂದು ಸತತ ಒಂದು ಎರಡೂವರೆ ಗಂಟೆಗಳಿಂದ ಕೂಡ ಇಲ್ಲಿ ಸ್ಥಳ ಮಾಜರ್ ಕೂಡ ನಡೆಯಲಾಗ್ತಿದೆ. ಇಲ್ಲಿ ಪವನ್ ಅವ್ರಿಗೂ ಕೂಡ ಇಲ್ಲಿ ಈಗಾಗಲೇ ಈಗ ಒಂದ್ ಸ್ವಲ್ಪ ಹೊತ್ತು ಮುಂಚೆ ಕೂಡ ಅಷ್ಟೇ ಪವನ್ ಅವ್ರಿಗೂ ಕೂಡ ಕೆಳಗೆ ಕೆಳದ ಮೊದಲನೇ ಮಹಡಿಯಲ್ಲಿ ಪವಿತ್ರ ಗೌಡ ಅವರು ವಾಸಿಸ್ತಿದ್ದಾರೆ. ಸತತ ಒಂದು ಹತ್ತು ವರ್ಷಗಳ ಕಾಲದಿಂದ ಪವಿತ್ರ ಗೌಡ ಅವರು ಇದೇ ನಿವಾಸದಲ್ಲಿದ್ದಾರೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಮತ್ತೆ ಆ ದಿನ ಏನ್ ಜೂನ್ ಎಂಟನೇ ತಾರೀಕು renuka swamy ಹತ್ಯೆ ನಡೆದಿತ್ತು, ಆ ದಿನ ಪವನ್ ರೇ ಪವನ್ ಮತ್ತೆ ಪವಿತ್ರ ಗೌಡ ಮತ್ತು darshan ಆ ಮೂರು ಜನ ಇದೇ ನಿವಾಸಕ್ಕೆ ವಾಪಸ್ ಬಂದಿದ್ರಾ ಅನ್ನೋ ಒಂದು ನಿಟ್ಟಿನಲ್ಲಿ ಮಾಜರ್ ಕೂಡ ನಡೆಸ್ತಿದ್ದಾರೆ. ಮತ್ತೆ ಇಲ್ಲಿ ಈ ಮನೆಗೆ ಸಿ ಸಿ ಟಿವಿ ದೃಶ್ಯಗಳು ಕೂಡ ಇದೆ. ಈ ಸಿ ಸಿ ಟಿವಿ ದೃಶ್ಯಗಳನ್ನು ಕೂಡ ಪರಿಶೀಲನೆ ನಡೆಸ್ತಾರೆ ಪೊಲೀಸವರು. ಇಲ್ಲಿ ಯಾವುದೇ ರೀತಿಯಾದ ಎವಿಡೆನ್ಸ್ ಕೂಡ ಲಭ್ಯವಾಗುತ್ತೆ ಪೊಲೀಸವ್ರಿಗೆ. ಆ ನಿಟ್ಟಿನಲ್ಲಿ ಈ ಕೇಸ್ ಕೂಡ ಮುಂದುವರಿಯೋ ಸಾಧ್ಯತೆಗಳು ಕೂಡ ಇದೆ. ಅಕ್ಷತಾ ಅಕ್ಷತಾ
ಎಸ್ ವಿವೇಕ್, ಮತ್ತಷ್ಟು ಬೆಳವಣಿಗೆಗಳನ್ನ ನಾವು ನೋಡ್ತಾ ಇದ್ದೀವಿ. ಪವನ್ ಕಡೆಯಿಂದ ಏನೆಲ್ಲ ಮಾಹಿತಿ ದೊರಕ್ತಾ ಇದೆ? ಏನಾದ್ರೂ ಮಾಹಿತಿ ಗೊತ್ತಾಗಿದ್ಯಾ? ಅಂದ್ರೆ ಪವನ್ ಏನು ಮಾಹಿತಿ ಕೊಡ್ತಿದ್ದಾರೆ?
ಎಸ್ ಅಕ್ಷತಾ, ಒಂದ್ ರೀತಿಯಲ್ಲಿ ಈ ಪ್ರಕರಣದಲ್ಲಿ ಪವನ್ ಒಂದು ಪ್ರಮುಖ ಆರೋಪಿ ಅಂತಾನೆ ಹೇಳ್ಬೋದು. ಎ ತ್ರೀ ಆರೋಪಿ ಕೂಡ ಆಗಿದ್ದಾರೆ ಪವನ್ ಅವರು. ಪವನ್ ಅವರೇ ಈ ಪ್ರಕರಣಕ್ಕೆಲ್ಲ ಒಂದ್ ರೀತಿಯಾದ ಕಾರಣ ಅಂತ ಕೂಡ ತಿಳಿದು ಬರ್ತಾ ಇದೆ. ಯಾಕಂದ್ರೆ
ಅಣ್ಣ.
ಚಿತ್ರದುರ್ಗದ renuka swamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಆರೋಪಿ ಪವಿತ್ರ ಗೌಡ ಮನೆಯಲ್ಲಿ ಮಹಜರು ನಡೆಸಲಾಗ್ತಾ ಇದೆ. ಅನ್ನಪೂರ್ಣೇಶ್ವರಿ ಠಾಣೆಯಿಂದ ಪೊಲೀಸರು ಕರೆತಂದ್ರು. ಪವಿತ್ರ ಗೌಡ ಜೊತೆ ಪವನ್ ಕೂಡ ಪೊಲೀಸರ ಜೊತೆ ಬಂದಿದ್ದಾರೆ. ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ ಮೂರು ಆಗಿದ್ದಾರೆ ಪವನ್. ಪವಿತ್ರ ಗೌಡ ಮನೆಯಲ್ಲಿ ಕೆಲಸಕ್ಕೆ ಇದ್ರು ಪವನ್. ಅಶ್ಲೀಲ ಮೆಸೇಜ್ ಬಗ್ಗೆ ಪವಿತ್ರ ಗೌಡ ಹೇಳಿದ್ರು. ಆ ಮಾಹಿತಿಯನ್ನ ಕೊಟ್ಟು ದರ್ಶನ್ಗೆ ಹೇಳಬೇಡಿ ಅಂತ ಕೂಡ ಸೂಚನೆ ಕೊಟ್ಟಿದ್ರು. ಆದ್ರೆ ಪವನ್ ಈ ಮಾತನ್ನ ದರ್ಶನ್ಗೆ ಹೇಳಿದ್ರಂತೆ. ದರ್ಶನ್ಗೆ ಈ ಬಗ್ಗೆ ಹೇಳದಂತೆ ಸೂಚಿಸಿದ್ರು ಕೂಡ ಪವಿತ್ರ ಗೌಡ. ಪವನ್ಗೆ renuka swamy ಕಳಿಸಿದ್ದ ಮೆಸೇಜ್ ಬಗ್ಗೆ ಹೇಳಿದ್ದ ಪವಿತ್ರ. ಎಸ್, ಮತ್ತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ವಿವೇಕ್. ಎಸ್, ಮತ್ತೇನು ಮಾಹಿತಿ ದೊರಕ್ತಾ ಇದೆ? ಲೈಕ್ ಪವನ್ ಏನು ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ, ಏನು ಮಾಹಿತಿ ಕೊಡ್ತಾ ಇದ್ದಾರೆ? ಯಾಕಂತಂದ್ರೆ ಪವಿತ್ರ ಗೌಡ ಮನೆಗೆ ಈಗ ಪವನ್ಗೆ ಕರ್ಕೊಂಡು ಹೋಗಿದ್ದಾರೆ ವಿವೇಕ್.
ಎಸ್ ಅಕ್ಷತಾ, ಈ ಹಿಂದೆ ಕೂಡ ನಾನು ಹೇಳ್ದಂಗೆ ಈ ಪ್ರಕರಣದಲ್ಲಿ renuka swamy ಹತ್ಯೆ ನಡೆದಿದೆ. ಈ ಪ್ರಕರಣದಲ್ಲಿ ಪವನ್ ಕೂಡ ಒಂದು ಪ್ರಮುಖ ಆರೋಪಿ ಆಗಿರ್ತಾರೆ, ಎ ತ್ರೀ ಆರೋಪಿ ಆಗಿದ್ದಾರೆ ಪವನ್. ಆ ನಿಟ್ಟಿನಲ್ಲಿ ಇವತ್ತು ಎ ಒನ್ ಆರೋಪಿ ಆದಂಥ ಪವಿತ್ರ ಗೌಡ ಮತ್ತು ಪವನ್ ಇಬ್ಬರಿಗೂ ಸಹ ಇಲ್ಲಿ ಸ್ಥಳ ಮಹಜರಿಗೆ ಕರ್ಕೊಂಡ್ಬಂದಿದ್ದಾರೆ. ಇಲ್ಲಿ ಒಂದು ನಿಟ್ಟಿನಲ್ಲಿ ಪವಿತ್ರ ಗೌಡ ಅವರು ಆ ದಿನ renuka ಸ್ವಾಮಿಗೆ ನಾನು ಚಪ್ಪಲಿನಲ್ಲಿ ಹೊಡೆದಿದ್ದೆ, ಹಲ್ಲೆ ಮಾಡಿದ್ದೆ, ಕೆನ್ನೆಗೆ ಒಂದು ಚಪ್ಪಲಿಯಲ್ಲಿ ಹೇಟ್ ಹೊಡೆದಿದ್ದೆ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅವರು ಹೊಡೆದಂಥ ಚಪ್ಪಲಿ ಯಾವುದು, ಅದು ಕೂಡ ಸ್ಥಳ ಮಹಜರ್ನ ಸಂದರ್ಭದಲ್ಲಿ ಪೊಲೀಸರು ವಶಕ್ಕೆ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಮತ್ತು ಇನ್ನೊಂದು ಏನಂದ್ರೆ, ಆ ದಿನ ಪವಿತ್ರ ಗೌಡ ಅವರು ಯಾವ ಬಟ್ಟೆಗಳನ್ನ ಧರಿಸಿದ್ರು ಆ ಬಟ್ಟೆಗಳನ್ನು ಸಹ ಅವರ ಬಳಿಯಿಂದ ವಶಕ್ಕೆ ಪಡೆದುಕೊಳ್ಳಲಾಗುತ್ತೆ. ಮತ್ತು ಆ ಬಟ್ಟೆ ಮೇಲೆ ಏನಾದರೂ ಫಿಂಗರ್ ಪ್ರಿಂಟ್ಸ್ ಅಥವಾ ರಕ್ತದ ಕಲೆ ಈ ನಿಟ್ಟಿನಲ್ಲಿ ಏನಾದರೂ ಲಭ್ಯವಾಗುತ್ತಾ ಅಂತ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಕೂಡ ತಲಾಶನ್ನ ನಡೆಸ್ತಾರೆ ಅಕ್ಷತಾ. ಮತ್ತು ನೋಡ್ತಾ ಹೋದ್ರೆ ಈಗ ಪವನ್ ಅವ್ರಿಗೆ ಜಸ್ಟ್ ಒಂದು ಐ ಎರಡು ನಿಮಿಷಗಳ ಹಿಂದೆ ಅಷ್ಟೇ ಮೊದಲನೇ ಮಾಡಿಯಿಂದ ಮಹಜರ್ ನಡೀತಿದೆ. ಮೊದಲನೇ ಮಾಡಿಯಿಂದ ಕೆಳಗಡೆ ಗ್ರೌಂಡ್ ಫ್ಲೋರ್ಗೂ ಸಹ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಇಲ್ಲೂ ಕೂಡ ಅಷ್ಟೇ ಕಾರ್ ಪಾರ್ಕಿಂಗ್ನಲ್ಲೂ ಸಹ ಇಲ್ಲೂ ಕೂಡ ಸ್ಥಳ ಮಹಜರನ್ನು ಕೂಡ ನಡೆಸ್ತಾರೆ.
ವಿವೇಕ್, ಪವಿತ್ರ ಗೌಡ ಅವರ ಮನೆಯಲ್ಲಿ ಏನಾದ್ರೂ ಸಂಶಯಾಸ್ಪದ ವಸ್ತುಗಳು ಏನಾದ್ರೂ ಸಿಗ್ತಾ ಇದೆಯಾ?
ಫಾರೆನ್ಸಿಕ್ ತಂಡ ಆಗಿರ್ಬೋದು ಮತ್ತು ಪೊಲೀಸ್ ತಂಡ ಆಗಿರ್ಬೋದು. ಈಗ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಮೊದಲನೇ ಮಾಡಿಯಲ್ಲಿ ಕೂಡ ಎಸ್ ಎಸ್ ಅಕ್ಷತಾ, ಈಗಾಗಲೇ ಸತತ ಎರಡು ಎರಡೂವರೆ ಗಂಟೆಗಳಿಂದ ಕೂಡ ಪವಿತ್ರ ಗೌಡ ಅವರ ನಿವಾಸದಲ್ಲೇ ಪೊಲೀಸವರು ಇಲ್ಲೇ ಬೀಡು ಬಿಟ್ಟಿರೋದು, ಇಲ್ಲೇ ಸ್ಥಳ ಮಹಜರ್ ಕೂಡ ನಡೆಸ್ತಿದ್ದಾರೆ. ಇವ್ರ ಜೊತೆಗೆ ಫಾರೆನ್ಸಿಕ್ ಟೀಮ್ ಕೂಡ ಇದೆ. ಇಲ್ಲಿ ಪವಿತ್ರ ಗೌಡ ಆ ದಿನ ವಾಪಸ್ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಎಷ್ಟು ಸಮಯಕ್ಕೆ ಬಂದಿದ್ದಾರೆ ಅಂದ್ಬಿಟ್ಟು ಇಲ್ಲಿ C C T V footages ಕೂಡ ಲಭ್ಯ ಇದೆ. ಇಲ್ಲಿ ಸಿ ಸಿ ಟಿವಿ ಇರೋದ್ರಿಂದ ಇಲ್ಲಿ ಪವಿತ್ರ ಗೌಡ ಅವರ ನಿವಾಸದಲ್ಲಿರುವ ಸಿ ಸಿ ಟಿವಿ ಫೋಟೇಜ್ ಅನ್ನು ಕೂಡ ವಶಕ್ಕೆ ಪಡೆದುಕೊಂತಾರೆ ಪೊಲೀಸರು. ಇದು ಒಂದು ರೀತಿಯಾಗಿ ಪ್ರಮುಖ ಎವಿಡೆನ್ಸ್ ಕೂಡ ಆಗುತ್ತೆ ಪೊಲೀಸ್ನವರಿಗೆ. ಆ ಎವಿಡೆನ್ಸ್ನ ಮೂಲಕ ಪವಿತ್ರ ಗೌಡ ಯಾವ ಸಮಯದಲ್ಲಿ ಇಲ್ಲಿ ವಾಪಸ್ ಬಂದಿದ್ರು, ಆ ಆ ಎವಿಡೆನ್ಸ್ಗಳ ಎಲ್ಲ ಪಡ್ಕೊಂಡು ಅದು ಕೂಡ ಒಂದು ರೀತಿಯಾದ ಪ್ರಮುಖ ಸಾಕ್ಷಿ ಕೂಡ ಆಗ್ಬೋದು. ಮತ್ತು ಪವನ್ ಅವರು ಕೂಡ ಇಲ್ಲಿ ಯಾವ ರೀತಿಯಾಗಿ ಆ ದಿನ ಎಷ್ಟೊತ್ತಿಗೆ ಬಂದಿದ್ರು ಆ ತಲಾಶ್ ಕೂಡ ನಡೆಸ್ತಾರೆ ಪೊಲೀಸರು. ಇದೆಲ್ಲದರ ಬೆನ್ನಲ್ಲೇ ಇನ್ನೊಂದು ಕಡೆ ಏನಿದೆ ಅಂದ್ರೆ ಪವಿತ್ರ ಗೌಡ ಅವರ ಬಟ್ಟೆ ಆಗಿರ್ಬೋದು ಮತ್ತು ಪವನ್ ಅವರ ಬಟ್ಟೆ ಆಗಿರ್ಬೋದು, ಈ ರೀತಿ ಏನಾದರೂ ಪ್ರಮುಖ ಸಾಕ್ಷಿಗಳು ಲಭ್ಯವಾಗುತ್ತಾ ಅಂತ ಕೂಡ ತಲಾಶ್ ನಡೆಸ್ತಿದ್ದಾರೆ. ಇನ್ನೊಂದು ಹೇಳಬೇಕು ಅಂದ್ರೆ ಇಲ್ಲಿ ಪವಿತ್ರ ಗೌಡ ಅವರ ತಾಯಿ ಮತ್ತು ಮಗಳು ಇಬ್ಬರೂ ಸಹ ಇಲ್ಲೇ ವಾಸಿಸ್ತಿದ್ದಾರೆ. ಇಲ್ಲೇ ಈಗ ಮಾಜರ್ ನಡೆಯುವ ಸಂದರ್ಭದಲ್ಲಿ ಕೂಡ ಅವರಿಬ್ರು ಇಲ್ಲೇ ಇದ್ದಾರೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಒಂದು ವೇಳೆ ಈ ಸಂದರ್ಭದಲ್ಲಿ ಏನಾದರೂ ಮಾಜರ್ ನಡೆಸುವ ಸಂದರ್ಭದಲ್ಲಿ ಹೇಳಿಕೆ ಏನಾದರೂ ಪಡೆಯದಿದ್ರೆ ತಾಯಿ ಪವಿತ್ರ ಗೌಡ ಅವರ ತಾಯಿ ಅಥವಾ ಮಗಳಿಂದ ಅವರಿಂದ ಕೂಡ ಹೇಳಿಕೆಗಳನ್ನು ಪಡೆಯುವ ಸಾಧ್ಯತೆ ಇದೆ ಪೊಲೀಸ್ ತಂಡ. ಏನಂದ್ರೆ ಪ್ರಮುಖವಾಗಿ ಏನ್ ಅವರಿಂದ ಅವ್ರ ಅವರಿಂದ ಒಂದು ಸಣ್ಣ ಸಣ್ಣ ಹೇಳಿಕೆಗಳನ್ನು ಪಡಿಬಹುದು ಅಷ್ಟೇ. ಆದರೆ ಪವಿತ್ರ ಗೌಡ ಅವರು ಅದೇ renuka swamy ಅವರ ಹತ್ಯೆ ನಡೆದಂಥ ಸಂದರ್ಭದಲ್ಲಿ ಜೂನ್ ಎಂಟನೇ ತಾರೀಕು ಎಷ್ಟೊತ್ತಿಗೆ ಮನೆಗೆ ವಾಪಸ್ ಆಗಿದ್ರು, ಆ ದಿನ ಎಲ್ಲೆಲ್ಲಿಗೆ ಹೋಗಿದ್ರು, ಈ ರೀತಿಯಾದ ಹೇಳಿಕೆಗಳನ್ನು ಪಡೆಯುವ ಸಾಧ್ಯತೆ ಕೂಡ ಇದೆ ಮನೆಯವರಿಂದ. ಅಕ್ಷತಾ.
ಓಕೆ, ಧನ್ಯವಾದಗಳು ವಿವೇಕ್ ತಮ್ಮೆಲ್ಲ ಮಾಹಿತಿಗಳಿಗಾಗಿ. ಪವನ್ಗೆ renuka swamy ಕಳಿಸಿದ್ದ ಮೆಸೇಜ್ ಬಗ್ಗೆ ಹೇಳಿದ್ರು ಪವಿತ್ರ ಗೌಡ. ದರ್ಶನ್ಗೆ ಈ ಬಗ್ಗೆ ಮಾಹಿತಿ ಹೇಳದಂತೆ ಕೂಡ ಸೂಚಿಸಿದ್ರು. ಆದ್ರೂ ಪವನ್ ಈ ಮಾಹಿತಿಯನ್ನ ದರ್ಶನ್ಗೆ ಕೊಟ್ಟಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ.